ಎಲ್ರಿಗೂ ನಮಸ್ಕಾರ. ನಾನು ಕಾಂಗರು ಸಿನಿಮಾದ ಡೈರೆಕ್ಟರ್ Kishore Megalamane ಮಾತಾಡ್ತಾ ಇರೋದು. ನಮ್ಮ ಸಿನಿಮಾ ಕಾಂಗರು ಇದೇ ಮೂರನೇ ತಾರೀಕು ರಿಲೀಸ್ ಆಗಿದೆ. ಸಿನಿಮಾ ಬಗ್ಗೆ ಅದ್ಭುತವಾದ ರಿವ್ಯೂಸ್ ಬರ್ತಾ ಇದೆ. ನೋಡಿದ್ರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೊಚ್ಕೊಂಡು ಹೇಳ್ತಾ ಇಲ್ಲ, ನಾನು ನಾನೇನೋ ದೊಡ್ಡದಾಗಿ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ. ಬಟ್ ನೋಡಿದವ್ರು ನನಗೆ ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಒಂದು ಅಪರೂಪಕ್ಕೆ ಒಂದು ಒಳ್ಳೆ ಸಿನಿಮಾ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಮೆಸೇಜ್ ಓರಿಯೆಂಟೆಡ್ಡು, ಒಂದು ಆರ್ಟ್ ಸಿನಿಮಾ ಆಗಬೇಕಾಗಿರೋಂಥ ಒಂದು ಸಿನಿಮಾನ ಕಮರ್ಷಿಯಲ್ ಫಾರ್ಮೇಟಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾನು ನನ್ನ ಲಿಮಿಟೆಡ್ ಬಡ್ಜೆಟಲ್ಲಿ ಎಷ್ಟು ಮಾಡಬೇಕೋ ಅಷ್ಟನ್ನು ನಾನು ಮಾಡಿದ್ದೀನಿ. ಆದರೆ ರಿವ್ಯೂಸ್ ಚೆನ್ನಾಗಿ ಬರ್ತಿದೆ, ನೋಡಿದ್ರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಜನಗಳು ಬರ್ತಾಯಿಲ್ಲ. ಜನಗಳು ಬರ್ತಾಯಿಲ್ಲ ಅಂದರೆ ಮೇ ಬಿ ಏನಾದರೂ ರೀಸನ್ಸ್ ಇರ್ಬೋದು, ಎಲೆಕ್ಷನ್ ಇರ್ಬೋದು, I P L ಇರ್ಬೋದು, ಬೇರೆ ಏನೇ ಕಾರಣ ಇರ್ಬೋದು. ಬಟ್ ಒಳ್ಳೆ ಸಿನಿಮಾ ಜನ ಬಂದಿಲ್ಲ ಅಂದರೆ ನಮಗೂ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಇದೇ ಟೈಮಲ್ಲೇ ಬೇರೆ ಬೇರೆ ತೆಲುಗು, ತಮಿಳಲ್ಲೂ, ಮಲಯಾಳಮಲ್ಲೂ ಬರ್ತಾಯಿದೆ ಸಿನಿಮಾ, ಅವು ಹೌಸ್ಫುಲ್ಲಾಗಿ ಓಡ್ತಾಯಿದೆ. ಆದರೆ ಅವೆಲ್ಲ ಅದು ಯಾವುದೇ ಸಿನಿಮಾ ಕಂಪೇರ್ ಮಾಡಿದರೆ ನಮ್ಮದಂತೂ ತುಂಬ ಚಿಕ್ಕದಾಗಂತೂ ಏನಿಲ್ಲ, ಅದ್ಭುತವಾಗಿದೆ. ಕಾರಣ ಏನಕ್ಕಂದರೆ ನಮಗೂ ಗೊತ್ತಾಗ್ತಾ ಇಲ್ಲ. ಮೇ ಬಿ ನಾವು ದೊಡ್ಡ ದೊಡ್ಡ ಹೀರೋಗಳನ್ನ ಮೀಟ್ ಮಾಡಿ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರ ಬಗ್ಗೆ, ನಮ್ಮ ಸಿನಿಮಾ ಬಗ್ಗೆ ಅವ್ರ ಹತ್ರ ಹೇಳ್ಸೋದಕ್ಕೆ ನಮಗೆ ಆಗ್ತಾಯಿಲ್ಲ. ನಮಗೆ ಅವ್ರನ್ನೆಲ್ಲ ರೀಚ್ ಮಾಡೋಕ್ಕೂ ಆಗ್ತಾಯಿಲ್ಲ. ನಾವು ಹೊಸಬರಾಗಿರೋದ್ರಿಂದ ನಾವು ಹೇಗೆ ಅವ್ರನ್ನ ಮೀಟ್ ಮಾಡೋದು ಗೊತ್ತಾಗ್ತಾ ಇಲ್ಲ. ನಾನು ಈ ವಿಡಿಯೋ ಮುಖಾಂತರ ಕಳಕಳಿಯಿಂದ ಕೇಳ್ತಿರೋದು ಏನಪ್ಪ ಅಂದರೆ, ನಮ್ಮ ದೊಡ್ಡ ಮನೆ ಶಿವಣ್ಣ ಅವರು, ಉಪೇಂದ್ರ ಸರ್ ಅವರು, darshan ಸಾರು, ಸುದೀಪ್ ಸಾರು, duniya vijay ಸಾರು, yash ಅವರು, ತಾವೆಲ್ಲ ದೊಡ್ಡ ದೊಡ್ಡವರಿದ್ದೀರಿ. ಗಣೇಶ್ ಅವರು, rakshit shetty ಅವರು, duniya vijay ಅವರು ಎಲ್ಲ ದೊಡ್ಡ ದೊಡ್ಡವರಿದ್ದೀರಿ. ತಾವೆಲ್ಲ ದಯವಿಟ್ಟು, ಯಾಕಂದರೆ ನಿಮ್ಮ ಸಿನಿಮಾಗಳನ್ನ ನಾನು ಮೊದಲಿಂದ ಕೊನೆವರೆಗೂ ನೋಡ್ಕೊಂಬಂದಿದ್ದೀನಿ. darshan ಸರ್, ನಿಮ್ಮ ಮೆಜೆಸ್ಟಿಕ್ಕಿಂದ ಕಾಟೇರವರೆಗೂ ಸಿನಿಮಾ ನೋಡಿದ್ದೀನಿ. ಹುಚ್ಚರ ಥರ ನಾವು ಕೆ ಕೆ ಹೊಡೆದ ಸಿನಿಮಾ ನೋಡಿದ್ವಿ. ಶಿವಣ್ಣ ಅವರು, ನಿಮ್ಮನ್ನು ದೇವರಂತ ನಾವು ಭಾವಿಸ್ತೀವಿ. ನಿಮ್ಮ ದೊಡ್ಡ ಮನೆ ನಾವು ದೇವರು, ದೇವ್ರ ಮನೆ ಅಂತ ನಾವು ಭಾವಿಸ್ತೀವಿ. yash ಸರ್ ಅವರೇ, ನಿಮ್ಮ ಸಿನಿಮಾ ಸಹ ಅಷ್ಟೇ ನಾವು ಹಾಗೇ ನೋಡಿದ್ದೀವಿ. ಆದರೆ ನಾನು ಒಂದು ಚಿಕ್ಕದಾಗಿ ಒಂದು ಸಿನಿಮಾ ಮಾಡಿದ್ದೀನಿ, ಅದ್ಭುತವಾಗಿ ಮಾಡಿದ್ದೀನಿ. ದಯವಿಟ್ಟು ನನಗೋಸ್ಕರ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಒಂದು ಸಿನಿಮಾ ನೋಡಿ, ನಮ್ಮ ಸಿನಿಮಾ ಬಗ್ಗೆ ಮಾತಾಡಿ. ಇಲ್ಲಾಂದರೆ ಒಳ್ಳೆ ಸಿನಿಮಾ ಸತ್ತೋಗುತ್ತೆ. ಈ ಈ ಥರದ ಒಂದು ಸಿನಿಮಾಗಳು ಸಾಯಬಾರ್ದು. ಹಾಗಾಗಿ ನಾನು ಎಲ್ಲರನ್ನೂ ನಿಮ್ಮನ್ನು ಹೋಗಿ ಮೀಟ್ ಮಾಡಿ ನಮ್ಮ ಸಿನಿಮಾ ನೋಡಿ ಅಂತ ಹೇಳೋಕೆ ಅಷ್ಟು ಕೆಪಾಸಿಟಿ ನನಗಿಲ್ಲ. ನಿಮ್ಮನ್ನು ಮೀಟ್ ಮಾಡೋಕ್ಕೂ ಆಗಲ್ಲ. ನಿಮ್ಮನ್ನು ಮೀಟ್ ಮಾಡಬೇಕು, ನನ್ನ ಸಂದೇಶ ಹೋಗ್ಬೇಕಂದ್ರೆ ಈ ಟೆಕ್ನಾಲಜಿ ಮುಖಾಂತರ ಅಷ್ಟೇ ಮಾಡೋಕ್ಕಾಗೋದು. ಅದ್ರ ಮೇಲೆ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ದಯಮಾಡಿ ತಾವೆಲ್ಲ ಸಿನಿಮಾ ನೋಡಿ, ಅಟ್ಲೀಸ್ಟು ಸಿನಿಮಾ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದರೆ ನಮಗೂ ಒಳ್ಳೆಯದಾಗುತ್ತೆ. ನಮ್ಮ ನನಗೇನೋ ಬಿಡಿ, ನಾನು ಒಂದು ಸಿನಿಮಾ ಮಾಡಿದ್ದೀನಿ, ನನ್ನ ಬಗ್ಗೆ ಒಳ್ಳೆ ರಿವ್ಯೂಸ್ ಬಂದರೆ ಒಬ್ಬ ಡೈರೆಕ್ಟರ್ ಇನ್ನೊಂದು ಸಿನಿಮಾ ಸಿಗ್ಬೋದು. ಆದರೆ ನನ್ನನ್ನು ನಂಬಿ ಮಾಡಿದಂಥ ನನ್ನ ನಿರ್ಮಾಪಕರಿಗೆ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಆಗಲ್ಲ. ಅವ್ರಿಗೆ ದುಡ್ಡು ಬಂದ್ರೇ ಸಹ ಮಾಡೋಕ್ಕಾಗೋದು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ.